ಅಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವಾಗ ದರ್ಶನ್ ಸರ್ಗೆ ಬೇಲ್ ಸಿಕ್ಕಿದೆ, ಅವರು ಟ್ರೀಟ್ಮೆಂಟಲ್ಲಿದ್ದಾರೆ. ಸೊ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋದಾದರೆ?
ಫಸ್ಟ್ ನಾನು ಬಂದಿದ್ದ ತಕ್ಷಣ ಆ್ಯಕ್ಚುಲಿ ತಂದೆಯವರು ಹೇಳಿದ್ರು ಹಿಂಗೆ, ನನಗೇನು ಗೊತ್ತಿರಲಿಲ್ಲ. ಸೊ ಯಾವುದೂ ಅಪ್ಡೇಟ್ ಇರಲಿಲ್ಲ ನನಗೆ, ಅಲ್ಲಿ ಅಪ್ಡೇಟ್ ಕೊಡೋಂಗೂ ಇರಲಿಲ್ಲ. ಸೊ ಫಸ್ಟು ಗುಡ್ ನ್ಯೂಸ್ ನನಗೆ ಬಂದಿದ್ದು ಹಿಂಗೆ ಒಂದು ದರ್ಶನ್ ಸರ್ಗೆ ಬೇಲ್ ಸಿಕ್ಕಿರೋದು, ಅದು ಖುಷಿ ಆಯಿತು. ಬಟ್ ಇನ್ನೊಂದು ಕಡೆ ಅವ್ರಿಗೆ ಅದು ಆಪ್ರೇಷನ್ ಸ್ವಲ್ಪ ಬ್ಯಾಕ್ ಪೇನ್ ಇರೋದ್ರಿಂದ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದು, ಅದೊಂದು ಸ್ವಲ್ಪ ನೋವಾಯಿತು ನನಗೆ. ಯಾಕಂದರೆ ನಂಗೆ ಇನ್ನೂ ಜ್ಞಾಪಕ ಇದೆ, ಫಾರ್ಮ್ ಹೌಸಲ್ಲೆಲ್ಲ ನಾವು ಕುದುರೆ ಓಡಿಸಾಗ ಪಾಪ ಆವಾಗಲೇ ಅವ್ರಿಗೆ ಆ ಬ್ಯಾಕ್ ಪೇನ್ ಅನ್ನೋದು ಒಂದಿತ್ತು. ಆಮೇಲೆ ಸ್ಟಂಟ್ ಮಾಡುವಾಗ ಸುಮಾರು ಸತಿ ಅವರು ಶೂಟಿಂಗ್ ಹೋದಾಗ ರೋಪ್ ಶಾಟ್ ಆಗಿದಾಗ, ರೋಪ್ ಶಾಟ್ ಆಗಿದ ತಕ್ಷಣ ಏನಾದರೂ ಸ್ಪ್ರೇ ಅಪ್ಲೈ ಮಾಡೋದಾಗಿರ್ಬೋದು, ಇಲ್ಲ ಬಾಮ್ ಹಾಕಿರ್ಬೋದು. ಸೊ ಅವ್ರು ಮಾಡುವಾಗಲೇ ಗೊತ್ತಾಗ್ತಿತ್ತು ಆ ಬ್ಯಾಕಲ್ಲಿ ಸ್ವಲ್ಪ ಅವ್ರು ಯಾವಾಗಲೂ ಒಂದು ಸ್ಟ್ರೈನ್ ಆಗ್ತಿತ್ತು ಅಂತ. ಸೊ ಈ ಸಲ ಸ್ವಲ್ಪ ಸಿವಿಯರ್ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಅದೊಂದು ಬೇಜಾರಿದೆ. ಹೋಪ್ಫುಲಿ ಆದಷ್ಟು ಬೇಗ ಅವರೆಲ್ಲ ಗುಣಮುಖವಾಗಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ ಸರ್, ಈ ಪ್ರಕರಣ ನೋಡಿದಾಗ, ಈಗ ಹೋಗ್ತಾ ಇರೋ ರೀತಿ ನೋಡಿದಾಗ ನಿಮಗೆ ತಿಳಿದ ಮಟ್ಟಿಗೆ, ಅಂದರೆ ಹೋಗೋಕ್ಕಿಂತ ಮುಂಚೆ, ಸೊ ಏನಾಗ್ಬೋದು, ಏನಾದರೆ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ, ಏನಿರ್ಬೋದು ಅಂತ ಅನಿಸುತ್ತೆ ಸರ್?
ಏನಾಗುತ್ತೆ ಏನಾಗ್ಬೋದು ಅನ್ನೋದು ಆ್ಯಕ್ಚುಲಿ ನಾವು ಡಿಸೈಡ್ ಮಾಡೋಕ್ಕಲ್ಲ. ಯಾಕಂದರೆ ಅವ್ರಿಗೂ ಗೊತ್ತು, ಆಮೇಲೆ ನಿಮಗೂ ಗೊತ್ತು, ನನಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಕಾನೂನಿಗೆ ನಾವು ಯಾವಾಗಲೂ ತಲೆ ಬಾಗಲೇಬೇಕು. ಅದೇನಿದೆಯೋ ಅದು ಅವ್ರು ನೋಡ್ಕೊತಾರೆ. ಸೊ ನಮ್ಮ ಡಿಸಿಷನ್ಸ್ ಇಲ್ಲೇನೂ ಬರಲ್ಲ. ಸೊ ಅದು ಅದು ಕೋರ್ಟಲ್ಲಿದೆ, ಅದು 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 ಏನು ಪ್ರಕಾರ ನಡಿಬೇಕು ಅದ್ರ ಪ್ರಕಾರನೇ ಎಲ್ಲ ನಡೆಯುತ್ತೆ. ಬಟ್ ಆಬ್ವಿಯಸ್ಲಿ ನನಗೆ ತುಂಬ ಹತ್ರವಾಗಿರೋರು ಆ್ಯಂಡ್ ನನಗೆ ಒಂದು ಲೈಫ್ ಅಂತ ಕೊಟ್ಟಿರೋದು ಅವರು. ಒಂದು ಸಿನಿಮಾ ರಂಗದಲ್ಲಿ ಒಂದು ಆ ಸಿನಿಮಾ ಕೊಟ್ಟು ನನಗೆ ಒಂದು ಇವತ್ತು ನಿಂತ್ಕೊಂಡು ಈ ಮಾತಾಡ್ತೀನಿ ಅಂದರೆ I think ಆವಾಗಲೇ ಹೇಳ್ದಂಗೆ ಒಂದು ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂದರೆ ಅವರು. ಸೊ ನನ್ನ ಇದು ದೇವ್ರ ದಯೆಯಿಂದ ಎಲ್ಲ ಬೇಗ ಸಾಲ್ವ್ ಆಗಲಿ ಅನ್ನೋದೇ ಭಗವಂತನ ಹತ್ರ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ತೆರೆ ಹಿಂದೆ ನೀವಿಷ್ಟು ವರ್ಷಗಳಿಂದ ಅವ್ರು ನೋಡ್ಕೊಂಡು ಬಂದಿದ್ರೆ ಯಾವುದಾದ್ರೂ ಒಂದು ಸಂದರ್ಭ ಸರ್, ಒಡನಾಟ, ಅವ್ರ ಜೊತೆ ಇರೋ ಒಂದು ಬಾಂಡಿಂಗ್ನ ಶೇರ್ ಮಾಡ್ಕೋಬೋದು ಅಂತ ಹೇಳೋದಾದ್ರೆ ಯಾವ ಸಿಚುವೇಶನ್ನ ಶೇರ್ ಮಾಡ್ಕೋತೀರಾ ಸರ್?
I think ಒಂದಲ್ಲ ಎರಡಲ್ಲ, ಅವ್ರ ಜೊತೆ ಸುಮಾರು ಕಾಲ ಕಳೆದಿದ್ದೀನಿ. I think ಅವ್ರ ತೋಟದಲ್ಲಾಗಿರ್ಬೋದು, ಕುದುರೆ ಓಡ್ಸೋದು ಕಲ್ತಿದ್ದೆ ಅವ್ರ ತೋಟದಲ್ಲೇ. ಸೊ ರೋಸಿ ಅಂತ ಒಂದು ಕುದುರೆ ಇತ್ತು, ಅದರಲ್ಲೇ ಅವರು ನನಗೆ ಕಲಿಸಿದ್ದು. ಸೊ ಅವ್ರ ಜೊತೆ ನಾವು ಕುದುರೆ ಓಡಿಸ್ಕೊಂಡು ಮೇನ್ ರೋಡು, ಹೊಳಲ್ಕೆರೆ ರೋಡಿಗೆಲ್ಲ ಬಂದ್ಬಿಟ್ಟಿದ್ದೀವಿ, BR hills ಹತ್ತತ್ರ ಎಲ್ಲ ಹೋಗಿದ್ದೀವಿ. ಸೊ ಈ ಥರ ಒಂದು ಮೆಮರೀಸ್ ಅವ್ರ ಜೊತೆ ಇರೋದು. ಆಮೇಲೆ ನಾವು ಇದಕ್ಕೆ ಹೋದಾಗ, ಅದು ಬೈಕ್ ರೈಡ್ಸ್ ಅಂತ ಹೋದಾಗ, ತಿಂಡಿ ಎಲ್ಲ ಅದೆಲ್ಲಂದರೆ ನಿಲ್ಲಿಸ್ಬಿಟ್ಟು ಜೀಪಿಂದೆಲ್ಲ ತೆಗ್ದು ತಿಂಡಿ ಮಾಡೋದು, ಉಪ್ಪಿಟ್ಟೆಲ್ಲ ಮಾಡ್ತಾಯಿದ್ವಿ. ಒಂದು ಮಚಾನ್ ಮೇಲೆ ಕೂತ್ಕೊಂಡು ಎಲ್ಲ ಅಲ್ಲೇ ತಿಂಡಿ ಮಾಡೋದು. ಸೊ ಆಮೇಲೆ ಒಂದು ಕೇರಿಂಗ್ ಇತ್ತಲ್ಲ, ಅವ್ರ ಜವಾಬ್ದಾರಿ ಇರ್ತಾಯಿತ್ತು ಯಾವಾಗಲೂ. ಕರ್ಕೊಂಬಂದಿದ್ದೀನಿ, ಒಂದು ಬೈಕ್ ರೈಡ್ ಹೋಗ್ತಾಯಿದ್ದೀನಿ ಅಂದರೆ ಎಲ್ಲರೂ ಸೇಫಾಗಿ ಮನೆ ಹೋಗಬೇಕು, ಎಲ್ಲರೂ ನನ್ನ ಮುಂದೆ ಬಿಟ್ಟು ಅವ್ರ ಹಿಂದೆ ಬರ್ತಾಯಿದ್ರು, ಎಲ್ಲರೂ ಸೇಫಾಗಿರಬೇಕು, ನೀಟಾಗಿ ಓಡಿಸ್ಬೇಕು ಅನ್ನೋದು. ಸೊ ಅದೆಲ್ಲ ನಾನು ಯಾವತ್ತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಆಮೇಲೆ ಊಟ ತಿಂಡಿ ವಿಷಯ ಅಂತ ಬಂದಾಗ I think ಅವ್ರು ತಿನ್ನೋಕ್ಕಿಂತ ಮುಂಚೆ ಫಸ್ಟು ನಮಗೆಲ್ಲ ಇಟ್ಟು, ಆಮೇಲೆ ಯಾರಿಗೂ ಕಮ್ಮಿ 10 ಜನ ಇದ್ದರೆ 20 ಜನಕ್ಕೆ ಊಟ ಇರ್ತಾಯಿತ್ತು. ಬರೀ 10 ಜನಕ್ಕೆ ಅಂದರೆ 10 ಜನಕ್ಕಲ್ಲ, 20 ಜನಕ್ಕಾಗೋಷ್ಟು ಊಟ ತರಿಸ್ತಿದ್ರು. ಸೊ ಹೊಟ್ಟೆ ತುಂಬ ಎಲ್ರಿಗೂ ಊಟ ಕೊಡಿಸೋದಾಗಿರ್ಬೋದು, ಆಮೇಲೆ ಪ್ರತಿಯೊಬ್ಬರಿಗೂ ಈಕ್ವಲ್ ಪ್ರಯಾರಿಟಿ. ಅವ್ರ ಸ್ಟಾರು, ನಾವು ಇವಾಗ ಒಂದೆರಡು ಸಿನಿಮಾ ಮಾಡಿದ್ದೀನಿ ಅದಂತ ಯಾವತ್ತೂ ಅವ್ರ ಹತ್ರ ಇರಲಿಲ್ಲ. ಎಷ್ಟೊಂದು ಸಲ ನನಗೆ ಒಂದು ಇದು ಇನ್ಸ್ಟೆನ್ಸ್ ನನ್ನ ಜ್ಞಾಪಕ ಮಾಡ್ಕೊಂಡು ಮರೆಯೋಕ್ಕಾಗದೇ ಇರೋದಂದರೆ, ಅಂಥ ದೊಡ್ಡ ಸ್ಟಾರು ನಮಗೆ ಬೆಡ್ ಮೇಲೆ ಮಲಗಿಸಿ ರೂಮಲ್ಲಿ ಅವ್ರು ಇದ್ದಿದ್ದು ಒಂದು ರೂಮ್ ಸಂದೇಶಲ್ಲಿ ಅವರು ನಮ್ಮನ್ನೆಲ್ಲ ಬೆಡ್ ಮೇಲೆ ನಾವು ಮೂರು ಜನ, ಏ ನೀವೆಲ್ಲ ಮಲ್ಕೊಳ್ಳಿ ಆರಾಮಾಗಿ ಅಂದ್ಬಿಟ್ಟು ಅವರು ಬೆಡ್ಶೀಟ್ ತೊಗೊಂಡು ಕೆಳಗಡೆ ಹೊಚ್ಕೊಂಡು ಕೆಳಗಡೆ ಮಲಗಿರೋದುಂಟು. ನಮಗೆ ಒಂಥರ ಮುಜುಗರ ಆಗ್ತಿತ್ತು, ಅಂಥ ದೊಡ್ಡ ಸ್ಟಾರು ಕೆಳಗಡೆ ಮಲಗಿ ನಾವು ಹೆಂಗಪ್ಪ ಮೇಲೆ ಮಲಗಿ. ಬಟ್ ಅವಾಗ ಏಯ್ ಅಲ್ಲಿ ಮಲ್ಕೊಳ್ಳಿ ಹೀರೋ, ಅವ್ರು ಫಸ್ಟಿಂದ ನಾನು ಕರಿತಾ ಇದ್ದೆ ಹೀರೋ, ಇವೆಲ್ಲರೂ ತುಂಬ ರೇರು ಧರ್ಮ ಅಂತ ಕರೆದಿರೋದು. I think ತುಂಬ ಪ್ರೀತಿಯಿಂದ ನನಗೆ ಹೀರೋ ಹೀರೋ ಅಂತಲೇ ಕರಿತಿದ್ರು. ಸೊ ಇಲ್ಲೊಂದು ಕಡೆ ಅದೆಲ್ಲ ನಾನು ಮರೆಯೋಕ್ಕಾಗಲ್ಲ. ಲೈಕ್ ಆಬ್ವಿಯಸ್ಲಿ ಒಂದು ಆ ಬಾಂಡಿಂಗು, ಆ ಫ್ರೆಂಡ್ಶಿಪ್ಪು ಯಾವತ್ತೂ ಒಂದು ಅಣ್ಣನ ಸ್ಥಾನದಲ್ಲಿ ಇದ್ದಾರೆ ಅಂದರೆ ಅವ್ರು ನನಗೆ ತುಂಬ ಒಂದು ದೊಡ್ಡ ಸ್ಥಾನದಲ್ಲಿ, ಒಂದು ದೊಡ್ಡ ಅಣ್ಣನ ಸ್ಥಾನದಲ್ಲೇ ನನಗಿದ್ದರು ಡೆಫಿನೆಟ್ಲಿ.